ನಮಸ್ಕಾರ ಸ್ನೇಹಿತರೆ, ಎಷ್ಟೇ ಸುಂದರವಾಗಿದ್ದರೂ ಕೆಲವು ನಾಯಕಿಯರಿಗೆ ಅದೃಷ್ಟವಿರುವುದಿಲ್ಲ. ನೋಡಿದಾಗ ವಾವ್ ಅನಿಸುವ ಸೌಂದರ್ಯವಿದ್ದರೂ ಅನೇಕರಿಗೆ ಅವಕಾಶಗಳು ಸಿಗುತ್ತಿಲ್ಲ. ಕೆಲವರು ಸತತ ಸಿನಿಮಾ ಮಾಡಿ ಒಂದಲ್ಲ ಒಂದು ಸೂಪರ್ ಹಿಟ್ ಸಿನಿಮಾಗಾಗಿ ಕಾಯುತ್ತಿರುತ್ತಾರೆ. ಕೆಲವರು ದೊಡ್ಡ ನಾಯಕರ ಸಿನಿಮಾಗಳಲ್ಲಿ ಅವಕಾಶಕ್ಕಾಗಿ ಕಾಯುತ್ತಿರುತ್ತಾರೆ. ಒಂದು ಎರಡು ಚಿತ್ರಗಳಿಗೆ ಸೀಮಿತವಾದ ನಾಯಕಿಯರು ಇದ್ದಾರೆ. ಮೇಲಿನ ಫೋಟೋದಲ್ಲಿರುವ ನಾಯಕಿ ಅವಕಾಶಗಳಿಗಾಗಿ ಕಾತರದಿಂದ ಕಾಯುತ್ತಿರುತ್ತಾಳೆ. ಅವಳ ಅಂದಕ್ಕೆ ಮಾರು ಹೋಗದ ಯುವಕರೇ ಇಲ್ಲ. ಆದರೆ ಸಿನಿ ನಿರ್ದೇಶಕರ ಕಣ್ಣಿಗೆ ಹೆಚ್ಚಾಗಿ ಬೀಳುತ್ತಿಲ್ಲ ಈಕೆ. ಅವಳು ಯಾರೆಂದು ನೀವು ಕಂಡುಹಿಡಿಯಬಹುದೇ? ಮೇಲಿನ ಫೋಟೋದಲ್ಲಿರುವ ಅಬ್ದುಲ್ ಕಲಾಂ ಜೊತೆ ಇರುವ ಮಗು ಯಾರೆಂದು ತಿಳಿದುಕೊಳ್ಳೋಣ. ಅಬ್ದುಲ್ ಕಲಾಂ ಜೊತೆಗಿನ ಚಿನ್ನಾರಿ ಈಗ ಚಿತ್ರರಂಗದಲ್ಲಿ ಕ್ರೇಜ್ ಹುಟ್ಟಿಸಿರುವ ಜನಪ್ರಿಯ ನಾಯಕಿ. ಆಕೆ ಬೇರಾರು ಅಲ್ಲ, ಸುರಭಿ ಎಂಬ ಬೊಂಬೆಯಂತಹ ಸಿನಿ ನಾಯಕಿ. ಎರಡ್ ಸಾವಿರದ ಹದಿಮೂರರಲ್ಲಿ ಏವನ್ ವೇರ್ ಮಾದಿರಿ ಎಂಬ ತಮಿಳು ಚಲನಚಿತ್ರದಿಂದ ಮಾಧ್ಯಮಕ್ಕೆ ಪರಿಚಯಿಸಲ್ಪಟ್ಟ ಅಪ್ಪಟ ಪ್ರತಿಭೆ ಈಕೆ. ನಂತರ ಅವರು ತಮಿಳಿನಲ್ಲಿ ಸರಣಿ ಚಿತ್ರಗಳನ್ನ ಮಾಡಿದರು. ನಂತರ ಟಾಲಿವುಡ್ಗೂ ಎಂಟ್ರಿ ಕೊಟ್ರು. ಸಂದೀಪ್ ಕಿಶನ್ ಬೀರುವ ಚಿತ್ರದ ಮೂಲಕ ತೆಲುಗಿಗೆ ಪಾದಾರ್ಪಣೆ ಮಾಡಿದರು. ಅದರ ನಂತರ ಅವರು ಶರ್ವಾನಂದ್ ಅವರೊಂದಿಗೆ ಎಕ್ಸ್ಪ್ರೆಸ್ ರಾಜ ಚಿತ್ರವನ್ನು ಮಾಡಿದರು ಮತ್ತು ಈ ಚಿತ್ರವು ಉತ್ತಮ ಯಶಸ್ಸನ್ನ ಗಳಿಸಿತು. ಇಷ್ಟೆಲ್ಲ ಸಿನಿಮಾ ಮಾಡಿರುವಾಗ ಸುರಭಿಗೆ ನಿರೀಕ್ಷಿತ ಮಟ್ಟದಲ್ಲಿ ಮುನ್ನಡೆ ಸಿಗಲಿಲ್ಲ. ಆದರೂ ಅವರು ಒಂದು ದೊಡ್ಡ ಮಟ್ಟದ ಹಿಟ್ ಸಿನಿಮಾ ನಿರೀಕ್ಷೆಯಲ್ಲಿದ್ದಾರೆ. ಈ ಪುಟ್ಟ ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟಾಗಿ ಆಕ್ಟಿವ್ ಅಲ್ಲ. ಸುರಭಿ ಕಾಲಕಾಲಕ್ಕೆ ಫೋಟೋಗಳನ್ನ ಹಂಚಿಕೊಳ್ಳುತ್ತಾರೆ. ಅದರಲ್ಲಿ ಮಾಜಿ ರಾಷ್ಟ್ರಪತಿ ದಿವಂಗತ ಅಬ್ದುಲ್ ಕಲಾಂ ಅವರ ಜೊತೆಗಿನ ಈ ಫೋಟೋವನ್ನ ತಾಜಾ ಆಗಿ ಶೇರ್ ಮಾಡಿಕೊಂಡು ಗಮನ ಸೆಳೆದಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.